ಹಲೋ, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? Welcome back to ನನ್ನ ಲೋಕ ಯೂಟ್ಯೂಬ್ ಚಾನಲ್. ನನ್ನ ಲೋಕಕ್ಕೆ ನಿಮಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ಇಂಟ್ರೆಸ್ಟಿಂಗ್ ಬ್ಲಾಗ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಇವತ್ತಿನ ವಿಡಿಯೋ ಬಂದು ನಮ್ಮ ಊರ ದೇವರು ಕೂಡ್ಲಿ ಜಾತ್ರೆಗೆ ಹೋಗಿರೋ ವಿಡಿಯೋನ ಹಾಕ್ತಾ ಇದ್ದೀನಿ. ನನ್ನೊಬ್ಬ ಸಬ್ಸ್ಕ್ರೈಬರ್ಸು ನಮ್ಮೂರಿನ ಕೂಡ್ಲಿ ಜಾತ್ರೆಗೆ ಹೋಗೋ ದೇವ್ರದ್ದು ವಿಡಿಯೋ ಹಾಕಿ ಅಂತ ಕೇಳಿದರು. ಸೊ ಈ ವಿಡಿಯೋ ಎಕ್ಸ್ಪೆಷಲಿ ಅವ್ರಿಗೋಸ್ಕರ ನಾನು ಕೆಲವೊಂದು ವಿಡಿಯೋ ಕ್ಲಿಪ್ಗಳನ್ನ ಅವ್ರ ಇವ್ರ ಹತ್ರ ಕಲೆಕ್ಟ್ ಮಾಡಿ ಒಂದು ವಿಡಿಯೋನ ಮಾಡಿ ಹಾಕ್ತಾಯಿದ್ದೀನಿ. ಇದು ನಮ್ಮ ತಾಯಿ ಕೆಂಚಮ್ಮ ದೇವರು. ಯುಗಾದಿ ಹಬ್ಬದ ಮಾರನೇ ದಿನ ನಮ್ಮೂರಿನ ದೇವರು ಕೂಡ್ಲಿ ಜಾತ್ರೆಗೆ ಹೋಗುತ್ತೆ. ಸೊ ಹೋಗುವಾಗ ಈ ರೀತಿ ಏನೂ ಡೆಕೋರೇಷನ್ ಮಾಡಿರಲ್ಲ, ಹಾಗೆಯೇ ಬೆಳಗಿನ ಜಾವನೇ ತೊಗೊಂಡು ಹೋಗ್ತಾರೆ. ಸುಮಾರು ಒಂದು 10 ಕಿಲೋಮೀಟ್ರ್ ದೂರ ಆಗುತ್ತೆ. ಅದನ್ನು ದೇವ್ರನ್ನ ಹೊತ್ಕೊಂಡು ಹೋಗಿ ಅಲ್ಲಿ ಒಂದು ದೇವಸ್ಥಾನದಲ್ಲಿ ಈ ರೀತಿ ಡೆಕೋರೇಷನ್ನ ಮಾಡ್ತಾರೆ. ಯಾಕಂದರೆ ಇಲ್ಲಿಂದ ಈ ರೀತಿ ಡೆಕೋರೇಷನ್ ಮಾಡಿ ಅಲ್ಲಿ ತನಕ ಹೊತ್ಕೊಂಡು ಹೋಗೋಕ್ಕಾಗಲ್ಲ. ಸೊ ಅಲ್ಲಿ ಪೂಜೆ ಆಗಿ ನೆಕ್ಸ್ಟ್ ದೇವ್ರನ್ನ ಮೆರವಣಿಗೆ ಮೂಲಕ ಟಮಟೆ ಡ್ಯಾನ್ಸು ಈ ಥರ ನಮ್ಮೂರಿನ ಹುಡುಗರು ಎಲ್ಲರೂ ಸೇರಿ ದೇವ್ರ ಮುಂದೆ ಡ್ಯಾನ್ಸ್ ಮಾಡ್ಕೊತ, ಕುಣ್ಕೊತ, ಹಾಡ್ಕೊತ ದೇವ್ರನ್ನ ಕೂಡ್ಲಿ ಜಾತ್ರೆ ಒಳಗೆ ದೇವಸ್ಥಾನಕ್ಕೆ ಪೂಜೆಗೆ ಅಂತ ಕರ್ಕೊಂಡು ಹೋಗ್ತಾರೆ. ತುಂಬ ವಿಜೃಂಭಣೆಯಿಂದ ಕರ್ಕೊಂಡು ಹೋಗ್ತಾರೆ. ನೋಡೋಕ್ಕೆ ಎರಡು ಕಣ್ಣು ಸಾಲದು. ನೀವು ಕೂಡ ಈ ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ತುಂಗ ನದಿ ಹಾಗೂ ಭದ್ರಾ ನದಿ ಎರಡನ್ನೂ ಸಂಗಮ ಸ್ಥಾನವೇ ಕೂಡ್ಲಿ. ಇದು ತುಂಬ ಪವಿತ್ರವಾದ ದೇವಸ್ಥಾನ. ಸೊ ವರ್ಷ ಹೊಸ ವರ್ಷ ಎಲ್ಲ ಒಂದು ನೈಟ್ ಅಲ್ಲೇ ಇದ್ದು ಮಾರನೇ ದಿವಸ ಸೊ ನಮ್ಮೂರಲ್ಲೂ ಕೂಡ ಈ ರೀತಿ ಆಚರಣೆ ಮಾಡ್ತಾರೆ. ತುಂಬ ಚೆನ್ನಾಗಿ. ನೆಕ್ಸ್ಟ್ ದೇವರು ಕೂಡ್ಲಿ ದೇವರು ತುಂಬ ಚೆನ್ನಾಗಿ ಅಲಂಕಾರ ಮಾಡ್ತಾರೆ. ಕೂಡ್ಲಿ ಜಾತ್ರೆಗೆ ಸೊ ನಮ್ಮೂರಲ್ಲೂ ಕೂಡ ತುಂಬಾ ಚೆನ್ನಾಗಿ ಡೆಕೋರೇಷನ್.
ಸೊ ಎಲ್ಲ ಪೂಜೆನ ಮುಗಿಸಿ ದೇವ್ರನ್ನ ಅಲ್ಲೇ ಒಂದು ಕಡೆ ಇಟ್ಟು ರಾತ್ರಿ ಎಲ್ಲ ಜಾಗರಣೆ ಭಜನೆಗಳನ್ನ ಮಾಡಿ ನೆಕ್ಸ್ಟ್ ಡೇ ಮಾರ್ನಿಂಗ್ ಬೇಗನೆ ಹೊರಟ್ಬಿಡ್ತಾರೆ. ಬಿಸಿಲು ಆಗ್ತಿದ್ದಂಗೆ ದೇವ್ರನ್ನ ಹೊತ್ಕೊಂಡು ಬರೋದು ಕಷ್ಟ ಅಂತ. ಸೊ ಬೆಳಗಿನ ಜಾವನೇ ದೇವ್ರನ್ನ ಕರ್ಕೊಂಡು ನಮ್ಮೂರಿಗೆ ಬಂದು ಊರಲ್ಲಿ ಒಂದು ರೌಂಡ್ ಮೆರವಣಿಗೆನ ಮಾಡಿಸಿ ದೇವಸ್ಥಾನಕ್ಕೆ ಕರ್ಕೊಂಡೋಗಿ ಕೂರಿಸ್ತಾರೆ. ಸೊ ದೇವ್ರು ತುಂಬ ವಜೆ ಇರೋದ್ರಿಂದ ಸೊ ಬೆಳಗ್ಗೆನೇ ಬೇಗ ಹೊರಟು ಊರಿಗೆ ಒಂದು ರೌಂಡ್ ಮೆರವಣಿಗೆನ ಮಾಡಿ ಆ ಕೂಡ್ಲಿ ಜಾತ್ರೆನ ಸಂಭ್ರಮಿಸ್ತಾರೆ. ಪ್ರತಿ ವರ್ಷ ಕೂಡ ಒಂದೊಂದು ಥರದ ಡಿಸೈನ್ ಥರ ಹೂವಿನ ಅಲಂಕಾರನ ಮಾಡ್ತಾರೆ. ಅದನ್ನು ನೋಡೋದಕ್ಕೆ ತುಂಬ ಖುಷಿಯಾಗುತ್ತೆ. ಈ ರೀತಿಯಾಗಿ ಕೂಡ್ಲಿ ಜಾತ್ರೆಯ ಆಚರಣೆನ ನಮ್ಮೂರಲ್ಲಿ ಆಚರಿಸ್ತಾರೆ. ಯಾರಿಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಈ ಪುಟ್ಟ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you all, take care, bye.
ఇది నా సంస్థానం, జాగ్రత్త.